Hi friend, good morning. Belli YouTube Kannada ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ನನ್ನ ಮಗಳಿಗೆ ಉದ್ದಿನ ಕಾಳು ಕೊಡ್ತಾಯಿಲ್ಲ, ಬದಲಿಗೆ ಬಾಸುಮತಿ ರೈಸಿಂದ ಒಂದು ಪುಟ್ಟದಾಗಿ ಪಲಾವ್ ಮಾಡಿಕೊಡ್ತಾಯಿದ್ದೀನಿ. ಬರೀ ಉದ್ದಿನ ಕಾಳು ಬೆಲ್ಲ ತಿಂದು ತಿಂದು ಬೇಜಾರಾಗಿದೆ, ಹಾಗಾಗಿ ಬಾಸುಮತಿ ರೈಸಿಂದ ಅವಳಿಗೆ ಪಲಾವ್ ಮಾಡಿಕೊಡ್ತಾಯಿದ್ದೀನಿ. ಪಲಾವ್ಗೆ ಒಂದು ಗ್ಲಾಸ್ ಅಕ್ಕಿನ ಮೊದಲೇ ಫುಲ್ಲು ಹುನಿಯಾಕಿಟ್ಬಿಡಿ. ಅದಕ್ಕೆ ವೆಜಿಟೇಬಲ್ಲು ಗೆಡ್ಡೆಕೋಸು ಮತ್ತು ಕ್ಯಾರೆಟು ಮತ್ತು ಬೀನೀಸು ಈ ಮೂರನ್ನು ಸ್ಲೈಸಾಗಿ ಕಟ್ ಮಾಡ್ಕೊಂಡು ತೊಳೆಯೋಕ್ಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಈರುಳ್ಳಿ ಸ್ವಲ್ಪ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಬಾಸುಮತಿ ರೈಸು ನೀರಲ್ಲಿ ಹುನಿಯಾಕಿಟ್ಟಿದ್ದೀನಿ. ಬನ್ನಿ ಈಗ ಮಾಡೋಣ. ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಏನಕ್ಕೆ ಅಂದರೆ ಸ್ವಲ್ಪ ಪಲಾವ್ಗೆ ಗಮ್ ಅನ್ನತ್ತೆ ಅಂದ್ಬಿಟ್ಟು ಹಾಕಬೇಕು. ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಒಂದು ತಿಂಗಳಿಗೆ ನನಗೆ 348 ಜನ ಸಬ್ಸ್ಕ್ರೈಬರ್ ಆಗಿರೋ, ತುಂಬ thank you. ಯಾಕೆಂದರೆ ನನಗೆ ಯೂಟ್ಯೂಬ್ ಚಾನಲ್ ಮಾಡೋದೇ ಗೊತ್ತಿರಲಿಲ್ಲ, ಹಾಗಾಗಿ ಒಂದು ತಿಂಗಳಿಗೆ ಎಷ್ಟು ಚೆನ್ನಾಗಿದ್ದು ನಾನು ಯಾರನ್ನೂ ಸಬ್ಸ್ಕ್ರೈಬರಾಗಿ ಪ್ರಮೋಟ್ ಮಾಡಿ ಅಂತ ಕೇಳಿಲ್ಲ. ಫ್ಯಾಮಿಲಿ ಹತ್ರ ಫ್ರೆಂಡ್ಸ್ಗಳ ಹತ್ರನೂ ಹೋಗಿ ನಾನು ಕೇಳಿಲ್ಲ. ಅವ್ರು ನೀವೇ ಪ್ರೀತಿಯಿಂದ ನನಗೆ ಸಬ್ಸ್ಕ್ರೈಬರ್ ಆಗಿರೋ, ತುಂಬ thank you. ಈಗ ಸಬ್ಸ್ಕ್ರೈಬರ್ ಆಗ್ತಾರೆ. ಮೊದಲಿಗೆ ಈಗ ಬಾದಾಮಿನ ಸ್ವಲ್ಪ ಗೋಡಂಬಿನ ಹಾಕೋತಾಯಿದ್ದೀನಿ. ಇದಕ್ಕೆ ಕಸ್ತೂರಿ ಮೆಂತ್ಯ ಹಾಕಬೇಕು ಸ್ವಲ್ಪ, ಚೆನ್ನಾಗಿರುತ್ತೆ ಹಾಕಿದರೆ. ಆಮೇಲೆ ಈಗ ಹೋಟೆಲಲ್ಲೆಲ್ಲ ಹೋದಾಗ ಯಾಕೆ ಸ್ಮೆಲ್ಲು ಗಮ್ ಅನ್ನತ್ತೆ ಅಂದರೆ ಇದರಿಂದ. ಇದು ಕಲ್ಲು ಹೂವು ಅಂತ ಸಿಗುತ್ತೆ. ಈ ಕಲ್ಲು ಹೂವನ್ನ ಹಾಕಿದರೆ ಪಲಾವೆಲ್ಲ ಸ್ವಲ್ಪ ಗಮ್ ಅಂತ ಬರುತ್ತೆ. ಅದಕ್ಕೆ ಹೋಟೆಲ್ಗಳಲ್ಲಾಗಲಿ ಏನಾದರೂ ಫಂಕ್ಷನ್ಗಳಲ್ಲಾಗಲಿ ಕಲ್ಲು ಹೂವನ್ನ ಯೂಸ್ ಮಾಡ್ತಾರೆ ಭಟ್ರುಗಳು. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಒಂದು ಗ್ಲಾಸ್ಗೆ ಒಂದೇ ಈರುಳ್ಳಿ ಯೂಸ್ ಮಾಡಿರೋದು. ಈ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ತಾಯಿರಿ. ಆಮೇಲೆ ಏಲಕ್ಕಿ ಹಾಕಿ 3. ಯಾಕೆ ಏಲಕ್ಕಿ ಲಾಸ್ಟಲ್ಲಿ ಹಾಕಬೇಕು ಅಂದರೆ ಫ್ಲೇವರ್ ಗಮ್ ಅನ್ನತ್ತೆ, ಅದನ್ನು ಎಣ್ಣೆಯಲ್ಲಿ ಬಿಟ್ಕೊಬಿಡುತ್ತೆ ಮೊದಲೇ ಹಾಕಿದರೆ. ಹಾಗಾಗಿ ಈರುಳ್ಳಿ ಜೊತೆ ಮೆಲ್ಟ್ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನ್ ಹಾಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಜಾಸ್ತಿ ಹಾಕಿದರೆ ಗಮ್ ಅನ್ನತ್ತೆ. ಈರುಳ್ಳಿ ಆದಮೇಲೆ ಹಾಕಬೇಕು. ಮೊದಲು ಈ ಶುಂಠಿ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೋತಾರೆ, ಬಟ್ ಆ ಥರ ಮಾಡಬಾರ್ದು. ಈರುಳ್ಳಿ ಹಾಕಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಈಗ ನೋಡಿ, ಇದನ್ನೆಲ್ಲ ಫುಲ್ಲು ಚೆನ್ನಾಗಿ ಫ್ರೈ ಆದಮೇಲೆ ಫ್ರೈ ಹಾಕಕ್ಕೆ ಬಿಟ್ಬಿಡಿ. ಅದು ಫ್ರೈ ಆಗ್ತಾ ಇರುತ್ತೆ. ಹಾಗೆ ಕೈ ಆಡಿಸ್ತಾ ಇರಬೇಕು, ಯಾಕೆಂದರೆ ತಳ ಹಿಡ್ಬಿಡುತ್ತೆ. ಫ್ರೆಂಡ್ಸ್, ಈ ಥರ ಮಕ್ಕಳಿಗೆ ದೊಡ್ಡವರಾದಾಗ ಬರೀ ಬೆಲ್ಲ ಕೊಡೋದು, ಬೆಲ್ಲದ ಕಾಫಿ ಎಲ್ಲ ಕೊಟ್ಟು ಹೀಟಾಗುತ್ತೆ. ಹಾಗಾಗಿ ಒಂದಿನ ಕೊಬ್ಬರಿ ಬೆಲ್ಲ ಕೊಟ್ಟು ಇನ್ನೊಂದು ದಿನಕ್ಕೆ ಹೀಗೆ ಸ್ವಲ್ಪ ತಿಂಡಿ ಏನಾದರೂ ಮಾಡ್ಕೊಬೋದು. ನಮ್ಮ ಕಡೆ ಟೊಮೊಟೊ ಮತ್ತು ಕಾಯಿನೆಲ್ಲ ಯೂಸ್ ಮಾಡಿ ಮಕ್ಳಿಗೆ ಕೊಡೋಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಕೊಡ್ತಾರೆ. ಈಗ ಒಣಮೆಣ್ಸಿನ್ಕಾಯಿ ಹಾಕಬೇಕು, ಬಟ್ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಇನ್ನು ಹಾಕಲ್ಲ ಯಾವಾಗಲೂ ಅಂದ್ಬಿಟ್ಟು.
ಒಂದು ನಾಲ್ಕೇ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರವಾಗಿರಲಿ ಅಂದ್ಬಿಟ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ನಾನು 4 ಹಾಕ್ಕೊಂಡಿದ್ದೀನಿ. ಅದನ್ನು ಯಾವುದೇ ರೀತಿ ಕಟ್ ಮಾಡಿಲ್ಲ, ಏನಿಲ್ಲ, ಹಾಗೆ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಮೊದಲೇ ಎಣ್ಣೆಗೆ ಹಾಕಿದರೆ ಅದು ಸ್ವಲ್ಪ ಘಾಟು ಬರುತ್ತೆ, ಹಂಗಾಗಿ ನಾನು ಮೊದಲಿಗೆ ಹಾಕಿಲ್ಲ, ಈಗ ಹಾಕಿದ್ದೀನಿ. ಆಮೇಲೆ ತರಕಾರಿಗಳೆಲ್ಲ ಸ್ಲೈಸ್ ಸ್ಲೈಸ್ ಕಟ್ ಮಾಡ್ಕೊಂಡಿರೋದು ಹಾಕಬೇಕು. ಮಕ್ಕಳಿಗೆ ನಮ್ಮ ಕಡೆ ಆಲೂಗೆಡ್ಡೆ ಎಲ್ಲ ಕೊಡೋಲ್ಲ, ಹಂಗಾಗಿ ಗೆಡ್ಡೆಕೋಸು ಹಾಕಿದ್ದೀನಿ. ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೋಬೇಕು. ಈ ತರಕಾರಿಗಳನ್ನೆಲ್ಲ ಈಗಲೇ ಫ್ರೈ ಮಾಡಿದರೆ ಸ್ವಲ್ಪ ಈಗಲೇ ಸ್ವಲ್ಪ ಬೇಯುತ್ತೆ. ಯಾಕೆಂದರೆ ಬಾಸುಮತಿ ರೈಸ್ನ ನಾವು ಅರ್ಧ ಗಂಟೆ ಮುಂಚಿತವಾಗಿಯೇ ನೆನೆಯೋಕಿಟ್ಟಿರೋದ್ರಿಂದ ಇದೆಲ್ಲ ಅದ್ರ ಜೊತೆಗೆ ಸ್ವಲ್ಪ ಮೆಲ್ಟ್ ಆದಂಗೆ ಹಿಡಿಯುತ್ತೆ ಚೆನ್ನಾಗಿ. ಮಾಮೂಲಿ ರೈಸಲ್ಲೂ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಬಾಸುಮತಿ ರೈಸ್ ಇತ್ತು ಫಂಕ್ಷನ್ ಅಂದು, ಹಂಗಾಗಿ ಅದರಲ್ಲೇ ಮಾಡಿ ಪಾಪುಗೆ ಕೊಡೋಣ ಅಂತ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೆ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಮೊಸರನ್ನ ನಾನು ಆ್ಯಡ್ ಮಾಡ್ತಾಯಿಲ್ಲ. ಮೊಸರು ಆ್ಯಡ್ ಮಾಡಿದ್ರೆ ಮಕ್ಕಳಿಗೆ ಶೀತ ಆಗುತ್ತೆ ಅಂದ್ಬಿಟ್ಟು ಮೊಸರು ಟೊಮೊಟೊ ಏನೂ ಯೂಸ್ ಮಾಡ್ತಾಯಿಲ್ಲ ಇಲ್ಲಿ. ಆಮೇಲೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಅದೆಲ್ಲ ಫುಲ್ಲು ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇದ್ದಂಗೆ ನಾನು ಇಲ್ಲಿ ಸ್ವಲ್ಪ ಇದು chilli powder, red chilli powder ಹಾಕ್ತಾಯಿದ್ದೀನಿ 1 ಟೀ ಸ್ಪೂನು. ಅದಕ್ಕೆ ಧನಿಯಾ ಪುಡಿ, ಕೆಂಪು ಮೆಣಸಿನ್ಕಾಯಿನೂ ಹಾಕೋಬೋದು ಬೇಕು ಅಂದರೆ, ಖಾರದ ಪುಡಿನೂ ಹಾಕೋತಾರೆ, ಬಟ್ ನಾನು ಇದು ಹಾಕ್ಕೊಂಡಿದ್ದೀನಿ ರೆಡ್ ಚಿಲ್ಲಿ. ಅದ್ರ ಜೊತೆಗೆ ಸ್ವಲ್ಪ 1 ಟೇಬಲ್ ಸ್ಪೂನು ಧನಿಯಾ ಪೌಡ್ರು ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಡಿ. ಒಂದು 5 ನಿಮಿಷ ಬೇಯ್ತಾ ಇರುತ್ತೆ. ಅದಾದಮೇಲೆ ನೀರು ಒಂದು ಗ್ಲಾಸಿಗೆ 2 ಗ್ಲಾಸು ನೀರನ್ನು ಹಾಕೋಬೇಕು. ನಾನು ಸ್ವಲ್ಪ ಮೆತ್ತೆ ಆಗಲಿ ಅಂದ್ಬಿಟ್ಟು ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕಿದ್ದೀನಿ. ಈಗ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಚೆನ್ನಾಗಿ ಅದನ್ನು ಇದಾಗುತ್ತೆ. ಬೇಕಾದ್ರೆ ಮೆಂತ್ಯ ಸೊಪ್ಪು ಹಾಕೋತಾರೆ. ಮೆಂತ್ಯ ಸೊಪ್ಪು ಸ್ವಲ್ಪ ಆ್ಯಡ್ ಮಾಡಿ ಲಾಸ್ಟಲ್ಲಿ ನಾನು ಡಿಸೈನ್ಗೆ ಅಂತ ಹಾಕ್ತೀನಿ. ನೋಡಿ ಚೆನ್ನಾಗಿ ಬೇಯ್ದಿದೆ. ಈಗ ನೀರು ಹಾಕಿದ್ದಾಯಿತು. ಆವಾಗಲೇ ಹೇಳ್ದಲ್ಲ ನೀರು ಹಾಕಿದ್ದು ಅಂತ. ಇದಕ್ಕೆ ಕಲರ್ ಬೇಕು ಅಂದರೆ ಹಾಕ್ಬೋದು. ನನ್ನ ಮಗಳಿಗೆ ಒಂದು ಸ್ವಲ್ಪ ಕಲರ್ ಅಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಕಲರ್ ಹಾಕಿದೆ. ಅವಳಿಗೆ ಕಲರ್ ಅಂದರೆ ಇಷ್ಟ ಆಗುತ್ತೆ. ಈಗೇನು ಕಲರ್ ಗಿಲರ್ ಯೂಸ್ ಮಾಡಬಾರ್ದು ಅಂತಾರೆ, ಬಟ್ ನಾನು ಇದ್ರದ್ದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಈಗ ಅಕ್ಕಿನ ಬಾಸುಮತಿ ರೈಸ್ನ ತೊಳೆದು ಹಾಕಿದ್ದೀನಿ. ಹಾಕಿದ್ಮೇಲೆ ಇದಕ್ಕೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇಲ್ಲಿ ಯಾವುದೇ ಟೊಮೊಟೊ ಆಗಲಿ ಮೊಸರಾಗಲಿ ಯೂಸ್ ಮಾಡ್ತಿಲ್ಲ, ಬರೀ ಒಂದು ನಿಂಬೆಹಣ್ಣು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಫುಲ್ಲು ನಿಂಬೆಹಣ್ಣು ಹಾಕಬೇಕು. ಇದು ಬಾಣಂತಿ ಊಟ ಆದ್ರಿಂದ ಇದಕ್ಕೆ ನಾನು ಹುಚ್ಚೆಳ್ಳು ಎಣ್ಣೆನೇ ಯೂಸ್ ಮಾಡಿರೋದು, ಮತ್ತು ಯಾವುದೇ ಎಣ್ಣೆಗಳನ್ನ ಯೂಸ್ ಮಾಡಿಲ್ಲ. ಹುಚ್ಚೆಳ್ಳು ಎಣ್ಣೆನೇ ಹಾಕಬೇಕು, ಯಾಕೆಂದರೆ ಪಾಪುಗೆ ದೊಡ್ಡೋಳಾದಾಗ ಹುಚ್ಚೆಳ್ಳು ಎಣ್ಣೆನೇ ಕೊಡೋದು ಇಲ್ಲಿ, ಹಂಗಾಗಿ ಹುಚ್ಚೆಳ್ಳು ಎಣ್ಣೆನೇ ಹಾಕಬೇಕು. ಅದಕ್ಕೆ ಸ್ವಲ್ಪ ನಂದಿನಿ ತುಪ್ಪ ಲಾಸ್ಟಲ್ಲಿ ಪಲಾವ್ಗೂ ಸ್ವಲ್ಪ 1 ಸ್ಪೂನ್ ನಂದಿನಿ ತುಪ್ಪ ಹಾಕಬೇಕು. ನೋಡಿ ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ತುಂಬ ಚೆನ್ನಾಗಿದೆ, ಗಮ್ ಅಂತ ಇದೆ. ಯಾಕೆಂದರೆ ಕಲ್ಲು ಹೂವು ತುಂಬ ಗಮ್ ಅನ್ನುತ್ತೆ. ಬಾಸುಮತಿ ರೈಸ್ ಥರನೇ ಕಾಣಿಸ್ತಾ ಇಲ್ಲ ನೋಡಿ, ಮನೆ ರೈಸ್ ಥರನೇ ಎಷ್ಟು ಚೆನ್ನಾಗಿದೆ ಅಂತ. ಬಾಸುಮತಿ ರೈಸು ಟೇಸ್ಟ್ ಕೊಡೋಲ್ಲ ಹಂಗೆ ಹಿಂಗೆ ಅಂತಾರೆ, ಬಟ್ ತುಂಬ ಚೆನ್ನಾಗೈತೆ. ಇದು ಇಂಡಿಯನ್ ಗೇಟು ಬಾಸುಮತಿ ರೈಸು.
ತುಂಬ ಚೆನ್ನಾಗಿದೆ. ಈಗ ನನ್ನ ಮಗಳಿಗೆ ಹಾಕ್ಕೊಡ್ಬೇಕು, ನಾನು ಸ್ವಲ್ಪ ತಿಂತೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್, ಮಾಡಿ ಹೀಗೆ ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ, ತುಂಬ ಚೆನ್ನಾಗಿರುತ್ತೆ. Thank you friend. ನಾನು ಲಾಂಗ್ ವೀಡಿಯೋಗಳೆಲ್ಲ ಮಾಡಿದಾಗ ವಾಚರ್ಸ್ ನೋಡ್ತಾರೆ ಬೇಗ ಅಂತ ಹಾಕಿರ್ತೀನಿ, ಬಟ್ ನೋಡಿ ಹೀಗೆ ನಮಗೆ ಪ್ರೋತ್ಸಾಹಿಸಿ. ನೋಡಿ ಹೆಂಗೆ ಕಾಣ್ತಿದೆ. ಆ ರಾಯನು ನನಗೂ ಹಾಕ್ತಾರೆ ಅಂತ ನೋಡ್ತಾಯಿದ್ದಾನೆ. ಆ ರಾಯನ್ಗೆ ಚಿಕನ್ ಅಂದರೆ ಇಷ್ಟ ಆಗುತ್ತೆ, ಬಟ್ ಈ ಥರ ಎಲ್ಲ ಅಂದರೆ ಇಷ್ಟನೇ ಆಗಲ್ಲ ಅವನಿಗೆ. ನನ್ನ ಮಗಳನ್ನ ನೋಡ್ತಾ ಇದ್ದಾನೆ ಈಗ. ನನ್ನ ಮಗಳು ಎದ್ಲು, ಈಗ ಎದ್ದು ಮುಖ ತೊಳೆಯೋದನ್ನೇ ಅರಿಶಿನ ಅಪ್ಲೈ ಮಾಡ್ಕೊಬಂದು ಆಟ ಆಡ್ತಾಯಿದ್ದಾಳೆ.